ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ನೆಕ್ಲೆಸ್ ಕಲೆಕ್ಷನ್ ತಂದಿದ್ದೀನಿ. ಫ್ಲಿಪ್ಕಾರ್ಟಲ್ಲಂತೂ 90%, 80% ಆಫರ್ ನಡೀತಾ ಇದೆ. ಹಬ್ಬದ ಪ್ರಯುಕ್ತ ಒಳ್ಳೊಳ್ಳೆ ಯೂನಿಕ್ ಡಿಸೈನ್ಗಳನ್ನು 90%, 80%, 70%ಗೆ ಸೇಲ್ ಮಾಡ್ತಾ ಇದ್ದಾರೆ. ನೀವೇನಾದರೂ ಮದುವೆಗಳಿಗೆ ಮತ್ತು ಹಬ್ಬಗಳಿಗೆ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ರೆ ಇವಾಗೇ ಹೋಗಿ. ಫ್ಲಿಪ್ಕಾರ್ಟಲ್ಲಂತೂ ತುಂಬ ಆಫರಲ್ಲಿ ಬಿಟ್ಟಿದ್ದಾರೆ. ಇನ್ನೂ ಯಾರೆಲ್ಲ ಸರ್ಚ್ ಮಾಡಿಲ್ಲ, ಖಂಡಿತ ಬಯೋದಲ್ಲಿ ಲಿಂಕ್ ಕೊಡ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ನಿಮ್ಗೆ ಯಾವ ಡಿಸೈನ್ ತುಂಬ ಇಷ್ಟ ಆಯಿತು ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಇವಾಗಂತೂ ಮದುವೆಗಳು ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ಮದುವೆಗಳಾದ್ಮೇಲೆ ನಮಗೆ ಬೇಕಾಗುತ್ತಲ್ವ, ಹಾಗಾಗಿ ಒಳ್ಳೊಳ್ಳೆ ಕಲೆಕ್ಷನ್ ನೆಕ್ಲೆಸ್ಸು, ಲಾಂಗ್ ನೆಕ್ಲೆಸ್ಸು ಎಲ್ಲನೂ ತಂದಿದ್ದೀನಿ. ಮತ್ತು ತಗೊಂಡಿರುವ ರಿವ್ಯೂ ಕೂಡ ಹಾಕಿದ್ದೀನಿ ನೋಡಿ. ತುಂಬ ಯೂನಿಕ್ ಲುಕ್ ಕೊಡುತ್ತೆ ಮತ್ತು ಸೂಪರಾಗಿದೆ. ಇವಾಗಂತೂ ಗೋಲ್ಡ್ ಅಂತೂ ನಾವು ತಗೊಳಕ್ಕಾಗಲ್ಲ, ಮತ್ತು ಬೆಳ್ಳಿಯಲ್ಲೂ ತಗೊಳಕ್ಕೂ ಆಗಲ್ಲ, ಅದು ಕೂಡ ತುಂಬ ಜಾಸ್ತಿ ಅಮೌಂಟು ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ನಾವು ಈ ಥರದ ಜ್ಯುವೆಲ್ರಿ ಮೇಲೆ ಇನ್ವೆಸ್ಟ್ ಮಾಡಿದರೆ ಒಳ್ಳೆಯದು. ತುಂಬ ರೇಟ್ ಆಗಿರೋದ್ರಿಂದ ನಾವು ಅಷ್ಟೆಲ್ಲ ದುಡ್ಡು ಕೊಟ್ಟು ತಗೊಳಕ್ಕಾಗಲ್ಲ. ಆದರೆ ಈ ನೆಕ್ಲೆಸ್ಗಳಲ್ಲಿ ತುಂಬಾ ಕಮ್ಮಿ, 200ಇಂದ ಸ್ಟಾರ್ಟ್ ಆಗುತ್ತೆ. 200 ಇಲ್ಲ, 100ಇಂದ ಸ್ಟಾರ್ಟ್ ಆಗ್ತಾಯಿದೆ. 1000 ಇರೋದು ಎಲ್ಲ ಬಂದು 300, 400 ಕೊಡ್ತಾ ಇದ್ದಾರೆ. 3000, 4000 ಇರೋದೆಲ್ಲ 1000 ರೂಪಾಯಿಗೆಲ್ಲ ಕೊಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಎಲ್ಲ ನೆಕ್ಲೆಸ್ ಮೇಲೇನು 70%, 60%, 80% ಹಾಗೆ ಸೇಲ್ ಮಾಡ್ತಾ ಇದ್ದಾರೆ. ಇವಾಗ ಯುಗಾದಿ ಹಬ್ಬ ಬರ್ತಾ ಇದೆ ಮತ್ತು ಮದುವೆ ಸಂಭ್ರಮಗಳು ನಡೀತಾ ಇದೆಯಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಆಫರ್ ಬಿಟ್ಟಿದ್ದಾರೆ. ಇದೇ ಒಡವೆನ ನಾವು ಈಚೆ ಕಡೆ ಅಂಗಡಿಯಲ್ಲಿ ಹೋಗಿ ತಗೊಬೇಕಂದ್ರೆ ಅಮ್ಮಮ್ಮ ಅಂದ್ರೇನು 1000, 500, 600, 700 ಗಂಟ ಹೇಳ್ತಾರೆ. ಆದರೆ ಫ್ಲಿಪ್ಕಾರ್ಟಲ್ಲಂತೂ ತುಂಬ ಆಫರಲ್ಲಿ ಬಿಟ್ಟಿದ್ದಾರೆ. ತುಂಬ ಯೂನಿಕ್ ಲುಕ್ ಇದೆ. ತಗೊಂಡಿರೋ ರಿವ್ಯೂ ಕೂಡ ಅಲ್ಲಿ ಕೆಳಗಡೆ ಹಾಕಿರ್ತಾರೆ, ನೀವು ಅದನ್ನು ಸರ್ಚ್ ಮಾಡಿ ನೋಡಿ. ನಿಮ್ಗೆ ಯಾವ್ದು ತುಂಬ ಇಷ್ಟ ಆಯಿತು ಬೇಗ ಬೇಗ ಬುಕ್ ಮಾಡಿಕೊಂಡು ತಗೊಳ್ಳಿ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಹಾಗಾಗಿ ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು. ಯಾರಿಗಾದರೂ ಬೇಕಾದರೆ ಅವರೂ ಬುಕ್ ಮಾಡಿ ತಗೊಂಡ್ಲಿ ಅಂತೇಳಿ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದಕ್ಕಿಂತ ಒಂದು ತುಂಬಾ ಸೂಪರಾಗಿದೆ. ನೀವು ಮನೆಯಲ್ಲೇ ಕುತ್ಕೊಂಡು ಮನೆ ಹತ್ರಕ್ಕೆ ತರಿಸ್ಕೊಬೋದು, ಬುಕ್ ಮಾಡಿ. ನೀವು ಹೋಗಿ ಅಂಗಡಿಯಲ್ಲಿ ಪರ್ಚೇಸ್ ಮಾಡೋ ಅವಶ್ಯಕತೆನೇ ಇಲ್ಲ. ನಿಮ್ಗೆ ಯಾವ ಡಿಸೈನ್ ಬೇಕೋ ಸರ್ಚ್ ಮಾಡಿ, ಹಾಗೆ ಕೆಳಗಡೆ ತಗೊಂಡಿರೋ ಕಮೆಂಟ್ಸ್ ನೋಡಿ, ಅದು ಯಾವ ಥರ ಇದೆ ಅಂತ ಅಲ್ಲಿ ಅವರು ಕಮೆಂಟ್ ಮಾಡಿದ್ದಾರೆ, ಚೆನ್ನಾಗಿದೆಯಾ ಇಲ್ವಾ ಅನ್ನೋದೆಲ್ಲ ಡೀಟೇಲ್ ಕೊಟ್ಟಿದ್ದಾರೆ. ಮತ್ತು ಫೋಟೋನೂ ಅವರು ಶೇರ್ ಮಾಡ್ಕೊಂಡಿರ್ತಾರೆ. ಅದನ್ನ ನೋಡಿ ಅದು ಯಾವ ಥರ ಲುಕ್ ಆಗಿದೆಯಾ, ಚೆನ್ನಾಗಿದೆಯಾ ಅಂತ ಎಲ್ಲ ನೋಡಿ ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ. ನನಗಂತೂ ಎಲ್ಲ ವಿಡಿಯೋದಲ್ಲೂ ನೋಡಿದೆ, ತುಂಬ ಸೂಪರ್ ಕಲೆಕ್ಷನ್ ಅಂತ ಹೇಳ್ಬೋದು. ಮತ್ತು ಇಷ್ಟು ಚೀಪಾಗಿ ಸಿಗ್ತಾ ಇದೆಯಲ್ವಾ, ಅದಂತೂ ನೋಡಿ ಇನ್ನೂ ತುಂಬ ಖುಷಿ ಆಯಿತು. ನಾನು ಕೆಲವೊಂದು ಬುಕ್ ಮಾಡಿದ್ದೀನಿ, ಬಂದಾಗ ಶೇರ್ ಮಾಡ್ಕೊತೀನಿ. ನಿಮಗೂ ಯಾರಿಗಾದ್ರೂ ಇಷ್ಟ ಆದರೆ ಬೇಗ ಬೇಗ ಆಫರ್ ಇದ್ದಾಗೆ ಬುಕ್ ಮಾಡ್ಕೊಳ್ಳಿ. ಇದು ಹಬ್ಬಕ್ಕೆ ಅಂತ ಬಿಟ್ಟಿರ್ತಾರೆ, ಮತ್ತೆ ಯಾವಾಗ ಕ್ಲೋಸ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ನೋಡಿ, ನಿಮ್ಗೆ ಇಷ್ಟ ಆದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದಂತೂ ಜಸ್ಟ್ ₹100 ಅಷ್ಟೇ. ತುಂಬಾ ಯೂನಿಕ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದಕ್ಕಿಂತ ಒಂದೊಂದು ಲುಕ್ ಆಗಿದೆ. ಮಕ್ಕಳಿಗೆ ಮತ್ತೆ ದೊಡ್ಡೋರ್ಗೆ, ಮನೆಯಲ್ಲಿ ಮದುವೆ ಸಂಭ್ರಮ ಇಲ್ಲಾಂದ್ರೆ ಮನೆ ಗುರು ಪ್ರವೇಶ ಮತ್ತೆ ಏನಾದರೂ ಚಿಕ್ಕ ಪುಟ್ಟ ಫಂಕ್ಷನ್ ಇದ್ದರೆ ಬೇಕಾಗುತ್ತಲ್ವ ಜ್ಯುವೆಲ್ರಿ. ತುಂಬ ಕೆಲವ್ರು ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಅವ್ರಿಗಾಗಿ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಇವಾಗಂತೂ ಸಿಕ್ಕಾಪಟ್ಟೆ ಆಫರಲ್ಲಿರೋದ್ರಿಂದ ಎಲ್ಲರೂ ತಗೊಂಡ್ಲಿ ಅಂತೇಳಿ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಹೋಗಿ ನಿಮಗೂ ಇಷ್ಟ ಆದರೆ ಬುಕ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿ, ಎಲ್ಲ ಕಡೆ ಎಲ್ಲ ವಿಡಿಯೋನು ಸರ್ಚ್ ಮಾಡಿ, ಮತ್ತು ನಿಮ್ಗೆ ಯಾವ್ದು ತುಂಬ ಇಷ್ಟ ಆಯಿತೋ ಅದನ್ನು ತಗೊಳ್ಳಿ. ನೀವು ಹಾಕ್ಕೊಂಡು ಮದುವೆ ಸಂಭ್ರಮದಲ್ಲಿ ಮಿಂಚ್ರಿ ಅಂತ ಹೇಳ್ತೀನಿ. ಹಾಗೆ ನಿಮಗೆ ಇಷ್ಟು ಕಲೆಕ್ಷನಲ್ಲಿ ಯಾವ್ದು ತುಂಬ ಇಷ್ಟ ಆಯಿತು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಎಲ್ಲ ಜ್ಯುವೆಲ್ರಿನೂ ಎಲ್ಲ ನೆಕ್ಲೆಸೂ ತುಂಬ ಯೂನಿಕ್ಕಾಗಿ ತುಂಬ ಚೆನ್ನಾಗಿತ್ತು. ಒಂದೊಂದು ಒಂದೊಂದು ಲುಕ್ಕಾಗಿದೆ, ನೋಡಿದ್ರೆ ಎಲ್ಲನೂ ಬೇಕು ಅನಿಸುತ್ತೆ. ಅದರಲ್ಲಿ ನಿಮಗೆ ತುಂಬ ಇಷ್ಟ ಆಗಿದ್ದು ಯಾವುದೋ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ನಿಮಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ತಗೊಂಡ್ಲಿ. ಮತ್ತು ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಎಲ್ಲ ಜ್ಯುವೆಲ್ರಿದು ಲಿಂಕ್ನ ನನ್ನ ಬಯೋದಲ್ಲಿ ಲಿಂಕನ್ನು ಶೇರ್ ಮಾಡ್ಕೊಂಡಿರ್ತೀನಿ. ಹಾಗೆ ಪೋಸ್ಟ್ ಕೂಡ ಮಾಡಿದ್ದೀನಿ, ಫ್ಲಿಪ್ಕಾರ್ಟಲ್ಲಿ ಆಫರ್ ನಡೀತಾ ಇದೆ ಅಂತ. ಅದ್ರ ಮೇಲೇನು ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಫ್ಲಿಪ್ಕಾರ್ಟ್ಗೆ ಹೋಗಿ ಜ್ಯುವೆಲ್ರಿನ ನೋಡಿ ಬೈ ಮಾಡ್ಬೋದು. ಬೇಗ ಬೇಗ ಬೈ ಮಾಡ್ಕೊಳ್ಳಿ ನಿಮಗೇನಾದರೂ ಇಷ್ಟ ಆದರೆ. ಸೊ ಇದರೊಂದಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ಯಾವ ಜ್ಯುವೆಲ್ರಿ ಇಷ್ಟ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಇನ್ನೂ ಏನಾದರೂ ಹೆಚ್ಚು ಹೆಚ್ಚು ಜ್ಯುವೆಲ್ರಿ ಕಲೆಕ್ಷನ್ ತೋರಿಸಿ ಅಂತ ಹೇಳಿದ್ರೆ ನಾನು ಯೂನಿಕ್ ಆಗಿರೋದನ್ನು ಹುಡ್ಕೊಂಬಂದು ವಿತ್ ರೇಟ್ ಜೊತೆಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆನಾ? ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋವರೆಗೂ ಎಲ್ಲರಿಗೂ ಬಾಯ್ ಬಾಯ್. ಹಾಗೆ ಇಷ್ಟೆಲ್ಲ ಎಫೆಕ್ಟ್ ಹಾಕಿದ್ದೀನಿ ಅಲ್ವಾ, ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನೆಲ್ಲ ವಿಡಿಯೋನು ವಾಚ್ ಮಾಡಿ. ನಿಮ್ಗೆ ಏನು ಅನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಭಿಪ್ರಾಯ ಅನಿಸಿಕೆ. ಓಕೆನಾ?